ತಸ್ಮೈ ಶ್ರೀ ಗುರುವೇ ನಮಃ ಗುರುವೇ ನಮಃ ಎನ್ನುತ್ತ ಕೂಡಿರ್ತಕ್ಕಂಥ ಎಲ್ಲ ಅಕ್ಕ ತಂಗಿಯರಿಗಾಯ್ತು, ಅಣ್ಣ ತಮ್ಮಂದಿರಿಗಾಯ್ತು, ಗುರು ಹಿರಿಯರಿಗಾಯ್ತು, ಸರಜೋಡಿ ಹಾಡುವಂತ ದೊಡ್ಡ ಕಲಾವಂತರಿಗಾಯ್ತು, ನಮ್ಮ ವತಿಯಿಂದ ಹಾಗೂ ನಮ್ಮ ಸಂಘದ ವತಿಯಿಂದ ನಮಸ್ಕಾರಗಳನ್ನ ತಿಳಿಸಿ ಜ್ಞಾನಿಗಳೊಂದು ಮಾತು ಹೆಂಗ್ ಹೇಳ್ತಾರಪ್ಪ ಅಂತ ಕೇಳಿದ್ರ,
ಎನ್ನುತ್ತ ಹೌದು, ಹಾ ಹಾ ಏನ್ ಮಾಡ್ಬೇಕಿತ್ತೀರಿ? ಹೌದು, ತಿಳಿಸಿ. ಹೆಂಗ್ ಹೇಳ್ಯಾರ ಜ್ಞಾನಿಗಳು ಮಾತ?
ಜಗತ್ತಿನೊಳಗ ಎಲ್ಲಾ ಬಲ್ಲವ್ರಿಲ್ಲ, ಬಲ್ಲವರು ಬಾಳಿಲ್ಲ.
ಹೌದು,
ಎಲ್ಲಾ ಬಲ್ಲವ್ರಿಲ್ಲ, ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ರು ಫಲ ಇಲ್ಲ, ಎಲ್ಲಾ ಬಲ್ಲೆನೆಂದರು ಸಾಹಿತ್ಯವಲ್ಲದಿಲ್ಲ ಸರ್ವಜ್ಞ ಅಂತ ಹೇಳಿರು.
ಇಲ್ಲ, ಹಾ ಹಾ ಹೇಳ್ಯಾರಿಪ್ಪ.
ಅದಕ್ಕ ಆ, ಇದ್ರ ತಾತ್ಪರ್ಯ ಹೆಂಗೈತಪ್ಪ ಅಂತ ಕೇಳಿದ್ರ, ಜಗತ್ತಿನೊಳಗ ಹದಿನೆಂಟು ಪುರಾಣ, ಆರು ಶಾಸ್ತ್ರ, ನಾಲ್ಕು ವೇದ, ಒಂದು ನೂರ ಎಂಟು ಉಪನಿಷತ್ತುಗಳನ್ನ ಒಂದ ಸಾಲ ಬಿಡಲ್ದ, ಒಂದು ಪುಟ್ಟ ಬಿಡಲ್ದ
ಹೌದು, ಹೆಂಗೈತ್ರಿಪ್ಪ ಮಾತ? ವೇದ, ಒಂದು ಕಾಮ ಬಿಡ್ಲಾರ್ದ
ಓದಿಕೊಂಡವ್ರು ಯಾರು ಇಲ್ಲ.
ಇಲ್ಲ, ಹಾ ಯಾರಿಗೂ ಜಾಗಿಲ್ಲ.
ಓದಿಕೊಂಡೇನಂದ್ರು ಭೂಮಿ ಮ್ಯಾಲ ಇರಾಕ ಆ, ಜಾಗಿಲ್ಲ ಅಂತ ಹೇಳ್ಯಾರು.
ಹೌದ್ ಹೌದು,
ಎಲ್ಲಾರ್ಗು ಜಾಗಿಲ್ಲ ಕರೆ, ಇವ್ರೆಲ್ಲಾ ಓದವ್ರಿಗೆ ಜಾಗ ಐತಿ ಬಂದಾರ ಇವ್ರು.
ಹಾ ಹಾ ಹೌದ್ ಹೌದು. ಏನತ್ ಬಂದಾರು?
ಏನ ಚೆನ್ನಮ್ಮನಂತ ಮಗಳಿರಬೇಕು, ಆ ರಾಯಣ್ಣನ ಸಲುವಾಗಿ ಆ ಒಬ್ಬವನಂತ ಹೆಣ್ಣಿರಬೇಕು, ಒನಕೆ ಹಿಡಿಯಾಕಿ.
ಹಾ ಹಾ ಹೌದು, ಒಣಕಿ ಹಿಡಿಯಕ್ಕಿ.
ಒಟ್ಟ ಏನು ಕೈಯಾಗ ಏನು ಒನಕಿ ಬಿಟ್ಟು ಏನು ಸಿಗ್ಲಿಲ್ಲನ.
ಹಾ ಹಾ ಹೌದು.
ಅದಕ್ಕ ಆ, ಇನ್ನೊಂದು ಮಾತು ಹೇಳ್ತಾರು, ಗಂಡನ ಮೇಲೆ ಸ್ನೇಹವಿಲ್ಲದ ಹೆಂಡತಿ, ಲಿಂಗದ ಮೇಲೆ ನಿಷ್ಠೆ ಇಲ್ಲದ ಭಕ್ತ, ಇದ್ದರೇನು ಶಿವ ಶಿವ, ಹೋದರೇನು ಶಿವ ಶಿವ ಅಂತ ಹೇಳಿರು.
ಏನತ್ತ? ಹೆಂಡತಿ, ಭಕ್ತ, ಹರ ಹರ ಅಂದ್ರತ್ತವ್ರ.
ನಾವು ಹೆಣ್ಮಕ್ಳಿಗೆ ಒಂದು ಮಾತು ಹೇಳುದೈತಿ, ಮಾಡ್ಕೊಂಡಿರ್ತಕ್ಕಂತ ಗಂಡ ಅಂದ್ರ ದೇವ್ರಿದ್ದಂಗ, ಗಂಡ ಅಂದ್ರ ಗಿಡ್ಡ ಇರುವ ಲೆಕ್ಕ, ಉದ್ದ ಇರುವ ಲೆಕ್ಕ,
ಏನತ್ ಹೇಳುದು? ದೇವ್ರಿದ್ದಂಗ, ಕರ್ಗ ಇರುವಲಕ್ಕ.
ಏನೋ ಇವತ್ತ ಕುಡ್ದ ಗಟ್ರ ದಂಡಿಗೆ ಬೀಳುವ ಲೆಕ್ಕ.
ಹೌದ್ ಹೌದು,
ಗಂಡ ಅಂದ್ರ ದೇವ್ರಿದ್ದಂಗ, ಗಂಡ ಇದ್ರ ನಿಮ್ದು ಎಲ್ಲಾ ಬೆಳಕ, ಇಲ್ಲ ಅಂದ್ರ ಎಲ್ಲಾ ಹುಳಕ.
ಹಾ ಹಾ ಎಲ್ಲ ನಿಮ್ಮದು ಹುಳಕ್ಕ.
ಅದಕ್ಕ ಗಂಡ ಅಂದ್ರ ಕುಂಡ್ರಂದ್ರ ಕುಲ್ ಕುಂಡ್ರಬೇಕ.
ಹಾ ಹಾ ಹೇಳಂದ್ರ ಹೇಳ್ಬೇಕ.
ಏನೋ ಗಂಡ ಮಲಗಿದ ಮ್ಯಾಗ ಮಲಗಬೇಕು, ಗಂಡ ಏಳಕ್ಕಿಂತ ಮುಂಚೆ ಏಳಬೇಕ.
ಹೌದು,
ಏನೋ ಗಂಡನ ಪಾದ ತೊಳೆದು ನೀರು ಕುಡಿಬೇಕು, ನಿಮ್ ಹೆಣ್ಮಕ್ಳ ಧರ್ಮ ಐತಿ.
ಐತ್ಲೆ.
ಏನೋ ಗಂಡಗ ನಿಂದೆ ಆಡಿದವ್ರು ಸದ್ಯಕ್ಕ ಕಲಿಯುಗದಾಗ ನಾಯಾಗಿ ಬೆಕ್ಕಾಗಿ ಹಲ್ಲಿಯಾಗಿ ಏನೋ ಬೆಕ್ಕಾಗಿ ತನ್ನ ಮಕ್ಕಳ ತಾವ ತಿನ್ನತಾರು.
ಹೌದು ಹೌದ್ ಹೌದು,
ಅದಕ್ಕ ಗಂಡಗ ನಿಂದೆ ಆಡ್ಬೇಡ್ರಿ.
ಹಾ ಹಾ
ಏನೋ ಗಂಡಗ ನಿಂದೆ ಆಡಿದವ್ರು ನಾಯಾಗ್ಯಾರು, ನಿಂದೆ ಆಡ್ಲ ಅವ್ರ ಸ್ವರ್ಗದಾಗ ಒಂದು ಸೀಟ್ ಸಿಕ್ಕೈತಿ ಅವ್ರಿಗೆ.
ಏನಕ್ಕಾರು? ಹೌದ್ ಹೌದು,
ಏನೋ ಸ್ವರ್ಗದಾಗ ಹೋಗಿ ಸುಖ ಸಿಕ್ಕೈತಿ.
ಸಿಕ್ಕೈತಿ.
ಅದಕ್ ಇವತ್ತ ನಾವು ಗಂಡ ಹೆಚ್ಚ ಅಂತ ಹೇಳಾಕ ನಾವ್ ಬಂದೇವಿ.
ಹೌದ್ ಹೌದು,
ಮತ್ತ ನಮ್ಮ ಸರಜೋಡಿ ದೊಡ್ಡ ಕಲಾವಂತರು ಜಗತ್ತಿನ್ಯಾಗ ಹಡ್ದಿರ್ತಕ್ಕಂತ ತಾಯಿ ಅಂದ್ರೆ ಹೆಚ್ಚಿನ ಹಾಕಿದಾಳು, ಏನೋ ಮಾಡ್ಕೊಂಡಿರ್ತಕ್ಕಂತ ಹೆಂಡತಿ ಅಂದ್ರೆ ಹೆಚ್ಚಿನ ಹಾಕಿದಾಳು, ಹಡ್ದಿರ್ತಕ್ಕಂತ ಮಗಳಂದ್ರ ಹೆಚ್ಚಿನ ಹಾಕಿದಾಳ.
ಹೆಣ್ಣು ಹೆಚ್ಚು ಮಾಡಕ್ ಬಂದಾರು. ಹಾ ಹಾ ಹೆಚ್ಚಿನ. ಹೌದ್ ಹೌದು,
ಒಟ್ಟ ಲಕ್ಷ್ಮೀ ಸರಸ್ವತಿ ಪಾರ್ವತಿ ಹೆಚ್ಚ ಅಂತ ಹೇಳಾಕ ನಮ್ಮ ಸರಜೋಡಿ ಕಲಾವಂತರು ಬಂದಾರು.
ಹಾ ಹಾ ಬಂದಾರ.
ಅದಕ್ಕಿರ್ಲಿ, ಅವ್ರ ಹೆಂಗ್ ಮಾತಾಡ್ತಾರ, ಹೆಂಗ್ ಹಾಡ್ತಾರ, ಹಂಗ ಮುಂದ್ ನೋಡ್ಕೊಂಡ್ ಮಾತಾಡಕ್ ಬರ್ತೈತಿ.
ಇರ್ಲಿ, ಹೆಂಗ್ ಕುಣಿತಾರ? ಹೌದೌದು, ಹೆಂಗ?
ಅದಕ್ಕೀಗ ಹೆಂಗ ಸರಜೋಡಿ ಕಲಾವಂತರ ಮೇಲೆ ಚಾಲ ಕೇಳು.
ಹಾ ಹೇಳ್ರಿಪ್ಪ.
ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಆಗೈತಿ. ಏ ಹುಡುಗಿ ಏ ಏ ಲಡಕಿ ಎನ್ನ ಬರತಿ, ನಿನ್ನ ಜೋಡಿ ಮಾತಾಡುವುದೈತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ.
ಹೌದ್.
ಇದ್ರ ಮುಂದೆ ಹೆಂಗ? ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆಳೆದೈತಿ.
ಮಣಿ ಮಾಡೈತಿ ಒಂದೇ ಜೀವ. ಏ
ನಿನ್ನ ಮಾರಿ ನೋಡಂಗ ಆಗೈತಿ, ನನ್ನ ಬಿಟ್ಟು ನೀ ಹೆಂಗ ಇರತಿ.
ಹೌದು
ಏ ರೇಖಾ ಏ ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ. ಅದಕ್ಕಿರ್ಲಿ, ಎಲ್ಲಿ ಯಾಕ ಇಲ್ಲೇ ಸಿಕ್ಕಾರ ಮುಂದಿನ ಸಂಧಿಗೆ ಬಂದ್ ಹೆಂಗ ಮಾತಾಡ್ತಾರ, ಹೆಂಗ ಹಾಡ್ತಾರ, ಹಂಗ ಮುಂದೆ ನೋಡೋಣ.
ಹೌದೌದು. ಹಂಗ್ಯಾಂಗ ಹಾಡ್ತಾರ, ಹಂಗ್ಯಾಂಗ ಕುಡಿತಾರ. ಹೌದೌದು.
ಗಂಧ ರೂಪ ಇಲ್ಲ ಝಾರ, ರಸ ಶಬ್ದ ಇಲ್ಲ ಕೆಳಪೂರ.
ಇಲ್ಲ.
ಗಂಧ ರೂಪ ಇಲ್ಲ ಝಾರ, ರಸ ಶಬ್ದ ಇಲ್ಲ ಕೆಳಪೂರ. ಅದೇ ಕಾಲದ ಅದೇ ಕಾಲದ ವೀಕ್ಷಿಯಾರ, ಅದೇ ಕಾಲದ ವೀಕ್ಷಿಯಾರ, ಈಗ ಹಾಡಿ ಹೇಳುವೆ ಬರ್ಜಾರ. ಏ ಒದ್ರ ಬ್ಯಾಡ, ಏ ಒದ್ರ ಬ್ಯಾಡ, ಒದ್ರ ಬ್ಯಾಡ, ಒದ್ರ ಬ್ಯಾಡ ಹುಡುಗಿ ಯಾತಾರ, ಆಗ ಬ್ಯಾಡ ಸುಮಾರ, ನೀವು ಮಳ್ಳ ಹೆಂಗ ಸೂರ. ಆಗ ಬ್ಯಾಡ ಸುಮಾರ, ನೀವು ಮಳ್ಳ ಹೆಂಗ ಸೂರ.
ಏ ಒದ್ರ ಬ್ಯಾಡ, ಹೋ ಒದ್ರ ಬ್ಯಾಡ, ಒದ್ರ ಬ್ಯಾಡ, ಒದ್ರ ಬ್ಯಾಡ ಹುಡುಗಿಯ ಯಾತಾರ ಹಾಗಾದಿ ಸುಮಾರ, ನೀವು ಮಳ್ಳಯಗ ಸೂರ.
ಹೇಗೆ
ಹಾಗಾದಿ ಸುಮಾರ, ನೀವು ಮಳ್ಳ ಹುಡುಗ್ಯಾರ.
ನಿರಗುಣ ನಿರಂಕಾರ ಪರಬ್ರಹ್ಮ ಒಬ್ಬನೇ ದೇವರ.
ನಿರ್ಗುಣ ನಿರಂಕಾರ ಪರಬ್ರಹ್ಮ ಒಬ್ಬನ ದೇವರ.
ನಿರಗುಣ ನಿರಂಕಾರ ಪರಬ್ರಹ್ಮ ಒಬ್ಬನೇ ದೇವರ.
ಹಂಗ್ಯಾಕ? ನಿರ್ಗುಣ ನಿರಂಕಾರ ಪರಬ್ರಹ್ಮ ಒಬ್ಬನೇ ದೇವರ.
ಅವನಿಲ್ಲದ ಮುಂದ ತಯ್ಯಾರ,
ಅವನಿಂದ ಮುಂದ ಯಾರ,
ಅವನಿಲ್ಲದ ಮುಂದ ತಯ್ಯಾರ,
ಅವನಿಂದ ಮುಂದ ತಯ್ಯಾರ.
ಮೊದಲಿಗಿಲ್ಲ ನಿಮ್ಮವರು ಯಾರ. ಏ ಒದ್ರ ಬ್ಯಾಡ, ಏ ಒದ್ರ ಬ್ಯಾಡ, ಒದ್ರ ಬ್ಯಾಡ, ಒದ್ರ ಬ್ಯಾಡ ಹುಡುಗಿ ಯಾತಾರ.
ಹೌದು.
ಆಗ ಬ್ಯಾಡ ಸುಮಾರ, ನೀವು ಮಳ್ಳ ಹೆಂಗ ಸೂರ. ಆಗ ಬ್ಯಾಡ ಸುಮಾರ, ನೀವು ಮಳ್ಳ ಹೆಂಗ ಸೂರ.
ಏ ಒದ್ರ ಬ್ಯಾಡ, ಒದ್ರ ಬ್ಯಾಡ, ಒದ್ರ ಬ್ಯಾಡ, ಒದ್ರ ಬ್ಯಾಡ ಹುಡುಗಿಯ ತಾರ, ಹಾಗಾಗಿ ಸುಮಾರ ನೀವು ಮಳ್ಳಯಗ ಸೂರ. ಹಾಗಾಗಿ ಸುಮಾರ ನೀವು ಮಳ್ಳ ಹುಡುಗಿಯರ.
ನಿರಕಾರ ಹಾಡಿವ ವಿಸ್ತಾರ, ನಿಮ್ಮದಿದ್ದರ ಹಾಡಿರಿ ನಾಗೇಶವರ.
ನಿರಕಾರಾಡವ ವಿಸ್ತಾರ ನಿಮ್ಮದಿದ್ದಾರೆಳರಿ ನಾಗೇಶ ಅವರ.
ನಿರಕಾರ ಹಾಡಿವ ವಿಸ್ತಾರ, ನಿಮ್ಮದಿದ್ದರ ಹಾಡಿರಿ ನಾಗೇಶವರ.
ನಿರಕಾರಾಡವ ವಿಸ್ತಾರ ನಿಮ್ಮದಿದ್ದಾರೆಳರಿ ಅಧ್ಯಕ್ಷವರ.
ನೀವು ಮೊದಲಿಗೆ ಇಲ್ಲದವರ,
ನೀವು ಮೊದಲಿಗೆ ಇಲ್ಲದವರ.
ನೀವು ಮೊದಲಿಗೆ ಇಲ್ಲದವರ, ನಿಮ್ಮದೇನು ಇಲ್ಲ ದರ್ಕಾರ.
ಏ
ಏ ಒದ್ರ ಬ್ಯಾಡ, ಒದ್ರ ಬ್ಯಾಡ, ಒದ್ರ ಬ್ಯಾಡ ಹುಡುಗಿ ಯಾತಾರ. ಆಗ ಬ್ಯಾಡ ಸುಮಾರ, ನೀವು ಮಳ್ಳ ಹೆಂಗ ಸೂರ. ಆಗ ಬ್ಯಾಡ ಸುಮಾರ, ನೀವು ಮಳ್ಳ ಹೆಂಗ ಸೂರ.
ಏ ಒದ್ರ ಬ್ಯಾಡ, ಒದ್ರ ಬ್ಯಾಡ, ಒದ್ರ ಬ್ಯಾಡ, ಒದ್ರ ಬ್ಯಾಡ ಹುಡುಗಿಯ ತಾರ, ಹಾಗಾಗಿ ಸುಮಾರ ನೀವು ಮಳ್ಳಯಗ ಸೂರ. ಹಾಗಾಗಿ ಸುಮಾರ ನೀವು ಮಳ್ಳ ಹುಡುಗಿಯರ.
ಗೋವನ ಕಪ್ಪಾಗಿರುವುದು ನನ್ನೂರ, ಬಂದ ನೆನದಾನ ಬಿರಲಿಂಗ ದೇವ್ರ.
ಗೋವನಕಪ್ಪ ಇರುವುದು ನಮ್ಮೂರ, ಬಂದ ನನ್ನ ಬೀರಲಿಂಗ ದೇವ್ರ.
ದಂಡಪೂರ ಇರುವುದು ನನ್ನೂರ, ಬಂದ ನೆನದಾನ ಬಿರಲಿಂಗ ದೇವ್ರ.
ದಂಡಪೂರ ಇರುವುದು ನಮ್ಮೂರ, ಬಂದ ನನದಾನ ಬಂದ ನನದಾನ ಆಂಜನೇಯ ದೇವ್ರ.
ಹೇಳು ಲಕ್ಷ್ಮಣ, ಹೇಳಿ ಲಕ್ಷ್ಮಣ ಕಾವಿಗಾರ,
ಲಕ್ಷ್ಮಣ ಕವಿಗಾರ.
ಹೇಳಿ ಲಕ್ಷ್ಮಣ ಕಾವಿಗಾರ, ಪುರಾಣದೊಳಗ ಐತಿ ಮಜಕೂರ. ಏ ಒದ್ರ ಬ್ಯಾಡ, ಏ ಒದ್ರ ಬ್ಯಾಡ, ಒದ್ರ ಬ್ಯಾಡ, ಒದ್ರ ಬ್ಯಾಡ ಗಳತಿ ಎತ್ತಾರ.
ಆಗ ಬ್ಯಾಡ ಸುಮಾರ, ನೀವು ಮಳ್ಳ ಹೆಂಗ ಸೂರ. ಆಗ ಬ್ಯಾಡ ಸುಮಾರ, ನೀವು ಮಳ್ಳ ಹೆಂಗ ಸೂರ.
ಏ ಒದ್ರ ಬ್ಯಾಡ, ಒದ್ರ ಬ್ಯಾಡ.